Hi guys, welcome back to my channel Sangeetha Sridhar Vlogs. ಇವತ್ತು ನಿಮ್ಮ ಜೊತೆ ಒಂದು ವ್ಲಾಗ್ ಶೇರ್ ಮಾಡೋಣ ಅಂತ ಇದ್ದೀನಿ. ಈ ಒಂದು ವ್ಲಾಗ್ ಶೇರ್ ಮಾಡೋಕ್ಕಿಂತ ಮುಂಚೆ ಯಾರಾದರೂ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತೀನಿ. ಸೊ ನೋಡಿ, ಅವತ್ತು ತುಂಬಾ ಮಳೆ, ಜಿಡಿ ಮಳೆ. ಅವಳನ್ನ ಸ್ಕೂಲಿಗೆ ಕಳ್ಸೋದ ಹಿಂಗೆ ಅಂತ ಯೋಚನೆ ಆಗಿತ್ತು. ಆದರೆ ಅವಳಂತೂ ಮನೇಲಿ ಉಳ್ಕೊಳ್ಳೋ ಅಂಥವಳಲ್ಲ. ಸ್ಕೂಲಿಗೆ ಸೇರಿಸಿದ ಮೇಲೆ ಒಂದು ದಿನವೂ ಅವಳು ಮಿಸ್ ಮಾಡಿಲ್ಲ, ಆ ಥರ ಅವಳು ಹೋಗ್ತಾಳೆ. ಸೊ ಅವತ್ತು ನೋಡಿ ತುಂಬಾ ಮಳೆ ಇತ್ತು. ಆಷಾಢ ಅಂತಂದಮೇಲೆ ಇಲ್ಲಿ ಮೈಸೂರವ್ರು ಎಲ್ರಿಗೂ ಗೊತ್ತಿರುತ್ತೆ ಎಷ್ಟು ಜಿಡಿ ಮಳೆ ಅಂತ. ಒಳ್ಳೆ ಮಡಿಕೇರಿ ಥರ ಫೀಲ್ ಆಗ್ತಿತ್ತು ನಮಗೆ. ಸೊ ಅದು ಗಿಡಕ್ಕೆ ಮಾತ್ರ ನೀರು ಹಾಕುವಂಥ ಒಂದು ತಾಪತ್ರ ಇರಲಿಲ್ಲ. ಏನಕ್ಕೆ ಅಂದರೆ ಮಳೆ ಚೆನ್ನಾಗಿ ಬರ್ತಿತ್ತು ಅಲ್ವಾ, ಅದಕ್ಕೋಸ್ಕರ ಗಿಡಕ್ಕೆ ನೀರು ಹಾಕೋ ಅಂಥದ್ದೇನೋ ಒಂದು ಕೆಲಸಗಳೆಲ್ಲ ಪೆಂಡಿಂಗ್ ಏನಿರಲಿಲ್ಲ. ಸೊ ನಾನು ಮಳೆ ಎಷ್ಟು ಬರ್ತಿದೆಯಪ್ಪ ಅಂತ ನೋಡಿಕೊಂಡು, ಇನ್ನು ಮಳೆ ಜಾಸ್ತಿ ಆದ್ರಂತೂ ರಂಗೋಲಿ ಹಾಕಿರೋದು ಹೋಗ್ಬಿಡುತ್ತೆ. ಸೊ ಲೈಟಾಗೆ ಬರ್ತಿತ್ತಲ್ಲ ಅಂದ್ಬಿಟ್ಟು ನಾನು ಅದು ಬಂದರೆ ಬರಲಿ ಬಿಟ್ಟರೆ ಬಿಡಲಿ ಒಂದು ರಂಗೋಲಿ ಹಾಕ್ಬಿಡೋಣ ಅಂದ್ಬಿಟ್ಟು ಹೊಸಲು ಎಲ್ಲ ಇದನ್ನು ಪೂಜೆ ಮಾಡಬೇಕಲ್ವ, ಸೊ ಅದಕ್ಕೋಸ್ಕರನೇ ರಂಗೋಲಿ ಎಲ್ಲ ಹಾಕ್ಕೊಂಡೆ. ಸೊ ಅದಾದಮೇಲೆ ನಾನು ಆ್ಯಸ್ ಯೂಶ್ವಲ್ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡೇ ನಾನು ಸ್ನಾನ ಮಾಡಿ ಪೂಜೆ ಎಲ್ಲ ಆದಮೇಲೆ ಕಿಚನಿಗೆ ಬರೋದು. ಸೊ ಅಂದರೆ ಅವಳು ಏಳೋಕ್ಕಿಂತ ಮುಂಚೆ, ಅವಳೇನಾದರೂ ನಮ್ಮ ಅದೃಷ್ಟಕ್ಕೆ ತುಂಬ ಬೇಗನೆ ಎದ್ಬಿಟ್ಟಿದ್ರೆ ಸ್ವಲ್ಪ ಪೆಂಡಿಂಗ್ ಉಳ್ಕೊಳ್ಳುತ್ತೆ ಕೆಲಸಗಳು. ಸೊ ನೋಡಿ, ಆವಾಗ ಹಾಲು ಕಾಯಕ್ಕಿಟ್ಟೆ, ಕಾಫಿ ಮಾಡಿದೆ ನನಗೆ, ನಮ್ಮ ಅತ್ತೆಗೆ. ನಮ್ಮ ಮನೆಯವ್ರು ಇನ್ನೂ ಮಲಗಿದ್ರು. ಅವ್ರು ಮಲಗಿದ್ದವ್ರನ್ನ ಏಳಿಸ್ಬಿಟ್ಟು ಕೊಡೋ ಅಂಥ ಸೀನೇನೂ ಇಲ್ಲ. ಅವ್ರು ಕೊಟ್ಟರು ಅದನ್ನ ಹಂಗೆ ಆರಿಸಿ ಇಟ್ಬಿಡ್ತಾರೆ, ತಣ್ಣಗೆ ಮಾಡಿಬಿಡ್ತಾರೆ. ಸೊ ಅದಕ್ಕೋಸ್ಕರ ಅವ್ರು ಹೇಳಿ ಅಂದ್ಬಿಟ್ಟು ನಾನು ನಮ್ಮ ಅತ್ತೆ ಕಾಫಿ ತೊಗೊಂಡ್ವಿ. ಸೊ ಅದಾದಮೇಲೆ ನೋಡಿ ಪೂಜೆ ಎಲ್ಲ ಆಯಿತು. ಎಕ್ಸ್ಟ್ರಾ ನೋಡಿ ಹೂಗಳೆಲ್ಲ ದೇವ್ರಿಗೆ ಮುಡಿಸಿ ಇನ್ನು ಮಿಕ್ಕಿರೋ ಹೂಗಳದು. ಸೊ ಅದನ್ನು ಫ್ರಿಜ್ಜಿಗೆ ಎತ್ತಿಟ್ಬಿಡೋಣ ಅಂತ ಅಂದ್ಬಿಟ್ಟು ಎತ್ತಿಟ್ವಿ. ನೆಕ್ಸ್ಟ್ ನಮ್ಮ ಪಾಪು ಎದ್ಲು, ಅವಳನ್ನ ರೆಡಿ ಮಾಡಿಸಿ ನೋಡಿ ರೆಡ್ ಕಲರ್ ಡ್ರೆಸ್ ಹಾಕ್ಸಿರೋದು. ಇದು ಈ ಡ್ರೆಸ್ಸು ನಮ್ಮ ಅತ್ತೆ ತೊಗೊಂಬಂದು ಕೊಟ್ಟಿದ್ದು ನಮ್ಮ ಪಾಪುಗೆ, ಅದು ಯಾವುದೋ ಹಬ್ಬಕ್ಕೆ ತೊಗೊಂಬಂದು ಕೊಟ್ಟಿದ್ರು. ಸೊ ನೋಡಿ ಅದು ಇಲ್ಲಿ ಯೂಸ್ ಆಯಿತು ಅಂತ ಹೇಳ್ಬೋದು. ಅಲ್ಲಿ ಫುಲ್ ರೆಡ್ ಡ್ರೆಸ್ ಇದ್ದಿದ್ದು ಇವಳು ಒಬ್ಬಳೇ ಅಂತಲೇ ಹೇಳ್ಬೋದು. ಇನ್ನು ಮಿಕ್ದವರೆಲ್ಲ ಪ್ಯಾಂಟು ಸ್ವಲ್ಪ ಮಿಕ್ಸ್ ಇರೋದು ಆ ಥರ ಅಂದರು, ಆ ಥರ ಹಾಕೊಂಬಂದಿದ್ರು. ಸೊ ಇವಳಿಗೆ ಫುಲ್ ರೆಡ್ ಡ್ರೆಸ್ ಹಾಕಿದ್ದೆ. ಮೇಲ್ಗಡೆ ಅದೊಂದು ಶಾಲ್ ಥರ ಒಂದು ಸ್ವೆಟರ್ ಹಾಕಿರ್ತಾರಲ್ಲ, ಹೆಣ್ದಿರ್ತಾರಲ್ಲ, ಆ ಥರದೊಂದು ಹಾಕಿದೆ. ಯಾಕೆಂದರೆ ಚಳಿ ಇತ್ತಲ್ವ ಅಂತ ಅಂದ್ಬಿಟ್ಟು. ಇನ್ನೇನು ಯೂನಿಫಾರ್ಮ್ ಜೊತೆ ಕೋಟೆಲ್ಲ ಹಾಕೋದಿದ್ದಿದೆ ಸ್ವೆಟರ್ಸ್ ಎಲ್ಲ, ಇದಕ್ಕೆ ಫ್ರಾಕಿಗೆ ಸ್ವೆಟರ್ ಬೇಡ ಅಂದ್ಬಿಟ್ಟು ನಾನೇ ಈ ಥರ ಹಾಕಿದೆ. ಸೊ ಅವಳ ಕೈಗೆ ಒಂದು ರೆಡ್ ಆಬ್ಜೆಕ್ಟ್ ಕೊಡಬೇಕಾಗಿತ್ತು ಏನಾದರೂ ಒಂದು ವಸ್ತುನ. ಸೊ ಅದಕ್ಕೋಸ್ಕರ ಏನು ಮಾಡೋದು ಅಂತ ಯೋಚನೆ ಮಾಡಿಬಿಟ್ಟು ಒಂದು ಟೆಡಿ ಬೇರ್ ಇತ್ತು ಅವಳದು ಫೇವ್ರೇಟು, ಸೊ ಅದನ್ನೇ ಕೊಟ್ಟು ಕಳ್ಸೋಣ ಅಂತ ಅಂದ್ಬಿಟ್ಟು ಫಸ್ಟು ಇಷ್ಟು ರೆಡಿ ಮಾಡ್ಕೊಂಡ್ವಿ.
ಇಲ್ಲಿ ನೋಡು, ಟೆಡ್ಡಿ ಬೇರ್. ಇದು ನನ್ನ ಫ್ರೆಂಡ್ ಅಂತ ಹೇಳ್ಬೇಕಲ್ಲಿ, ಗೊತ್ತಾಯ್ತಾ?
ನೋಡಿ, ಪಾಪುಗೆ ರೆಡಿ ಮಾಡಿಸಿ ಎಲ್ಲ ಅವಳ ಬ್ಯಾಗೆಲ್ಲ ಮೊದಲೇ ರೆಡಿ ಮಾಡಿರ್ತೀವಿ. ಆ ಲಂಚ್ ಬಾಕ್ಸ್ ಎಲ್ಲ ರೆಡಿ ಮಾಡಿಕೊಂಡು ಇವಾಗ, ಯಾಕೆಂದರೆ ಅವಳ ಬ್ಯಾಗಲ್ಲಿರೋ ವಸ್ತುಗಳನ್ನ ತೆಗೆದಿಟ್ಬಿಟ್ಟಿರ್ತಾಳೆ. ಸೊ ಬೆಳಗ್ಗೆ ಇನ್ನೊಂದು ಸರಿ ಅದನ್ನ ನೋಡ್ಕೊಂಡು ಸರಿ ಮಾಡ್ಕೋಬೇಕು. ಸೊ ಅದನ್ನು ರೆಡ್ ಆಬ್ಜೆಕ್ಟ್ ಅಂತ ಅಂದ್ಬಿಟ್ಟು ನಾನು ಟೆಡಿ ಬೇರ್ ಕೊಟ್ಟಿದ್ದೆ. ಸೊ ಅವಳು ಹೋದ್ಲು, ಅದನ್ನೆಲ್ಲ ವೀಡಿಯೋ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಆಮೇಲೆ ನಾವು ತಿಂಡಿ ತಿಂದ್ವಿ. ತಿಂಡಿಗೆ ಪೊಂಗಲ್ ಮಾಡಿದ್ದೆ, ಮತ್ತು ಮ್ಯಾಂಗೋ ಸೀಸನ್ ಅಲ್ವ, ಸೊ ಮ್ಯಾಂಗೋ ಇತ್ತು. ಅದಾದಮೇಲೆ ತಿಂಡಿ ಎಲ್ಲ ಆದಮೇಲೆ ಟೀ ಕುಡಿಯೋದು ನಮಗೆ ಅಭ್ಯಾಸ. ಸೊ ನಾನು ನಮ್ಮತ್ತೆ ತಿಂಡಿ ತಿಂದ್ಬಿಟ್ಟು ಟೀ ಕುಡಿತಾಯಿದ್ವಿ. ಸೊ ನಮ್ಮ ಮನೆಯವ್ರು ಡ್ಯೂಟಿಗೆ ಹೋಗಿದ್ರು ಆಲ್ರೆಡಿ. ಸೊ ಅದಾದಮೇಲೆ ಅವಳು ಕ್ಲಿಪ್ಪಿಂಗ್ಸ್ಗಳಿದೆಲ್ಲ ಸ್ಕೂಲಲ್ಲಿ ತೆಗ್ದಿರೋದು ಕೊಟ್ಟು ಕಳಿಸಿರೋದು ನೋಡಿ. ಅವಳು ಟೆಡಿ ಬೇರ್ ಹಾಗೆ ಇಟ್ಟಿದ್ದಾಳೆ. ಎಷ್ಟೋ ಚೆನ್ನಾಗಿ ಆರ್ಗನೈಸ್ ಮಾಡಿದರು ಅಂತ ಹೇಳ್ಬೋದು. ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಾರೆ ಅಲ್ಲಿ. ಸೊ ಇವತ್ತು ವೀಡಿಯೋ ಮಾಡ್ತಾಯಿದ್ದೀನಲ್ಲ, ನಾಳೆ ಬ್ಲೂ ಡೇ ಅಂತಿದೆ. ಸೊ ನೋಡಬೇಕು ನಾಳೆ.
ಬಾಯ್ ಮಾಡ್ತೀನಿ.
ನೋಡಿ, ಇದಾದಮೇಲೆ ಪಾಪು ಸ್ಕೂಲಿಂದ ಬಂದು 12:30 ಅಷ್ಟರಲ್ಲಿ ಬರ್ತಾಳೆ. ಅಂದರೆ 12:30 12:45 ಒಳಗಡೆ ಬರ್ತಾಳೆ. ಸೊ ಬಂದಾದ ತಕ್ಷಣ ಅವಳು ಸುಮ್ಮನೆ ಲಾಲಿಪಾಪ್ ಲಾಲಿಪಾಪ್ ಅಂತಲೇ ಇದ್ದಾಳೆ. ನಮ್ಗೆ ಅರ್ಥ ಆಗಿಲ್ಲ. ಅಲ್ಲಿ ಬ್ಯಾಗಲ್ಲಿ ಒಂದು ಕೊಟ್ಟು ಕಳಿಸಿದ್ರು ಸ್ಕೂಲಿಂದ, ಅದಕ್ಕೆ.
ಕೂಸು ಬಂಗಾರದ ಕೂಸು,
ಆಕಿನ್ ಬತ್ತಿದಂಗ್ಲೇ ಸ್ಟಾರ್ಟ್ ಮಾಡ್ಬಿಡ್ತದೆ ಕಣಪ್ಪ.
ಚಿನ್ನದ ಗೊಂಬೆ ಏನ್ ಮಾಡ್ತಿದ್ದವ ಸ್ಕೂಲಲ್ಲಿ? ಏನು ಮಾಡ್ದವ ಸ್ಕೂಲಲ್ಲಿ?
ಎಲ್ಲೈತಿ ಬ್ಯಾಗಲ್ಲಿ ಏನೋ ಲಾಲಿಪಾಪ್
ಏನಂದ್ರಮ್ಮ? ಏನಂದ್ ಶಾ ಏನಂದ್ರು ಸ್ಕೂಲಲ್ಲಿ?
ಏನಂದ್ರವ?
ಕಣ್ಣು ಕಣ್ಣು
ಅಯ್ಯಪ್ಪ, ಇದು
ಇಟ್ಕೋ, ಫೋಟೋ ತೆಗಿತೀನಿ ನಾನು, ಇಟ್ಕೋ.
ಅಲ್ಲಿ ಹೋಗು, ಅಲ್ಲಿ ಹೋಗು, ಒಳಗಡೆ ಹೋಗು. ಅದಕ್ಕೆ ಅವ್ಳು ಕೇಳ್ತಿದ್ದೀನಿ.
ಚಿನ್ನಿ ಟನ್.
ಹ್ಞೂ, ಈಗ ತೆಗಿ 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 ತೆಗಿ.
ಇಟ್ಕೊ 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 ಇಟ್ಕೊ. ಕೊಟ್ರ ಇದು ಕೊಟ್ರ.
ರಂಗೋಲಿ ಕೀಳ್ಬಾರ್ದು, ನಡಿ ಒಳಗೆ.
ಬಾ ಬಾ ಬಾ, ಹಂಗೆ ಮಾಡಬಾರ್ದು, ನಡಿ ಒಳಗಡೆ. ಓ ಓ ಅಂಟಿಸ್ಬೇಕದು, ಬಾ ಅಂಟ್ಸೋಣ, ಬಾ ಅಂಟ್ಸೋಣ ರೂಮಲ್ಲಿ
ಸೊ ಅದಾದಮೇಲೆ ಅವಳಿಗೆ ರೆಡ್ ಕಲರ್ ಒಂದು ಕ್ರಾಫ್ಟ್ ಪೇಪರಲ್ಲಿ ಒಂದು ಹಾರ್ಟ್ ಮಾಡಿ ಗೊಂಬೆ ಥರ ಮಾಡಿಕೊಟ್ಟಿದ್ರು. ಮತ್ತು ಒಂದು ಲಾಲಿಪಾಪ್ ಕೊಟ್ಟಿದ್ರು. ಅದಕ್ಕೋಸ್ಕರ ಅವಳು ಲಾಲಿಪಾಪ್ ಲಾಲಿಪಾಪ್ ಅಂತ ಇದ್ಲು. ಸೊ ಅವಳು ಸ್ಕೂಲಿಂದ ಏನಾದರೂ ಈ ಥರ ಗಿಫ್ಟ್ಸ್ ಏನಾದರೂ ಕೊಡ್ತಾರಲ್ಲ, ಅದನ್ನೆಲ್ಲ ನಾನು TV ಹತ್ರ ಅದನ್ನು ಪೇಸ್ಟ್ ಮಾಡ್ತೀನಿ. ಅಂದರೆ ಜಸ್ಟ್ ಸುಮ್ಮನೆ ಹಂಗೆ ಅಲ್ಲೇ ಇರುತ್ತಲ್ವ, ಅಂಟ್ಸೋಕೆ ಕೊಟ್ಟಿರ್ತಾರೆ. ಸೊ ಹಂಗೆ ಅಂಟ್ಸೋದಷ್ಟೇ. ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ಲು.
ಬೇಗ. ಜೋಜೋ ಲಾಲಿಪಾಪ್ ಕೊಟ್ಟಿದ್ರ ನಿಮಗೆ ಬಂಗಾರಿಗೆ?
ಸಾಕ್ಸ್ ಇರಲಿ ಬಿಡು, ಆಮೇಲೆ ತೆಗಿಯೋಣ. ಚಿನ್ನದ ಗೊಂಬೆ, ಚಿನ್ನದ ಗೊಂಬೆ ಏನು ಮಾಡ್ತೈತವ ಚಿನ್ನದ ಗೊಂಬೆ? ಸ್ಕೂಲಲ್ಲಿ ಏನಂದ್ರಮ್ಮ ಮಾಮ?
Hey.
ಹ್ಞೂ.
Hey.
ಏಯ್ ಅಂದ್ರ ದಿನ ಏಯ್ ಅಂತಾರ. ಹ್ಞೂ, ಸ್ಕೂಲಲ್ಲಿ ಮ್ಯಾಮ್ ಏನಂದ್ರಮ್ಮ?
Hey.
ಅಯ್ಯಪ್ಪೋ.
Life ಅಮ್ಮ.
ಬಂಗಾರದ ಗೊಂಬೆ ಜೋಜೋ ಅನ್ಬೇಕು ನಿಂಗ.
ಜೋಜೋ
ಆಮೇಲೆ
ಜೋಜೋ ಜೋಜೋ ಮಜದಲ್ಲಿ ಕನ್ನ ಲಾಲಿ ಲಾಲಿ ಏನೋ ಚಿರ ತುಪ್ಪಚ್ಚಿ ಅದಾದೆ ಏರನೆ ಲಾಲಿ ಹಾರಿ ಹಾರನೆ ಲುಪಚ್ಚಿ ಲುಪಚ್ಚಿ
ಗುಬ್ಬಚ್ಚಿ ಕತೆಯ
ಏರದೆ
ಲಾಲಿ.
ಹಾಡುದೆ ಲುಪಚ್ಚಿ ಲುಪಚ್ಚಿ ಲೈಫ್.
ಚಿನ್ನ. ಚಿತ್ರಾನ್ನ ಅಲ್ಲ ಕಣೆ ಅದು.
ಅವಲಕ್ಕಿ ಉಪ್ಪಿಟ್ಟು.
ನಾನೇ.
ಚೆನ್ನಾಗಿಲ್ವಂತೆ ರಾಣಿ ಬೆಂದೂರು.
ಇನ್ನೊಂದು.
ನಿಂಬೆಹಣ್ಣು ಹಾಕಿದೆ.
ಏಯ್, ಊಟ ಸುಮಾರು.
ಹ್ಞೂ, ಬೇಗ ಸುಮ್ಮನೆ ಮಾಡು, ಸುಮ್ಮನೆ ಮಾಡು.
ಸುಮ್ಮನೆ ಮಾಡು ಅಂದ್ರ.
ಮಾಮ್.
ಹ್ಞೂ.
ಮಾಮ್.
ಬಾಳೆಹಣ್ಣು.
ಚಿನ್ನ ಚಿನ್ನ. ಅಮ್ಮ, ನಿನ್ನ ಫ್ರೆಂಡ್ಸ್ ಏನು ಊಟ ತಂದಿರಮ್ಮ? ಫ್ರೆಂಡು
ಬಿಚ್ಕೊಡೋದು ನಾವು.
ಫ್ರೆಂಡ್ ಏನು ಊಟ ತಂದಿದ್ರೆ ಹೇಳು, ಕೊಡು, ಓಪನ್ ಮಾಡ್ಕೊಡ್ತೀನಿ.
ತಿಂದ ಅನ್ನಕ್ಕಿಡೋಣ
ಫ್ರೆಂಡ್ ಏನು ಓಪನ್
ಸಾಲಿ ನಾಲಿ ನಾಲಿ ಅಲ್ಲ, ಸಾಲಿ ನಾಲಿ.
ನಿನಗೆ. ಹಾಂ, ಕೊಡು, ಬಿಚ್ಕೊಟ್ಟನು.
ಫ್ರೆಂಡ್ ಏನು ಊಟ ತಂದಿದ್ರಮ್ಮ?
ಬಿಚ್ಕೊಟ್ಟನು ಕೊಡು ನೀಟಾಗಿ.
ಲಾಲಿಪಾಪ್.
ನಿಮ್ಮ ಮಿಸ್ ಯಾರು?
ನೋಡಿ, ಸ್ಕೂಲಿಂದ ಬಂದು ರೆಸ್ಟ್ ಮಾಡಿದ್ಲು. ಮಧ್ಯಾಹ್ನದ ಹೊತ್ತು ಅವಳಿಗೆ ಲಾಲಿ ಹಾಡು ಹೇಳಬೇಕು. ಅದಾದಮೇಲೆ ನಮ್ಮ ಮನೆಯವ್ರು ಬಂದರು, ಅವ್ರ ಜೊತೆ ಹೊರಗಡೆ ಹೋಗಿದ್ವಿ. ಹಾಗೆ ಪಿಜ್ಜಾ ಆರ್ಡ್ರ್ ಮಾಡ್ಕೊಂಡು ತೊಗೊಂಡು ಬರ್ತಾಯಿದ್ವಿ. ಸೊ ಹಿಂದ್ಗಡೆ ಪಿಜ್ಜಾ ಇಟ್ಟಿದ್ದೆ, ನಂಗೆ ಗೊತ್ತೇ ಇಲ್ಲ, ಸುಮ್ಮನೆ ಆಟ ಆಡ್ತಿದ್ದಾಳೆ ಅಂತ ಅಂದ್ಕೊಂಡ್ರೆ ಹೋಗ್ಬಿಟ್ಟು ಓಪನ್ ಮಾಡ್ಕೊಂಡು ತಿಂತಾಯಿದ್ದಾಳೆ ಅವಳೇನೆ. ಇಷ್ಟ ಅವಳಿಗೆ, ಬಟ್ ನಾವೇ ಸ್ವಲ್ಪ ಕಡಿಮೆ ಮಾಡಿದ್ದೀವಿ ಅವಳಿಗೆ. ಸೊ ಅದಾದಮೇಲೆ ಸ್ಕೂಲ್ ಕಡೆಯಿಂದ ಬಂದ್ವಿ.
I'm sick.
ನಾವು ಯಾವಾಗಲೂ ಆ ಕಡೆಯಿಂದ ಬರುವಾಗ ಸ್ಕೂಲ್ ಕಡೆಯಿಂದ ಬರೋದು. ನಮ್ಮ ಮನೆಯವರು ನೋಡೋಣ ಇವಳು ಐಡೆಂಟಿಫೈ ಮಾಡ್ತಾಳೆ ಏನು ಅಂತ ನೋಡೋಕ್ಕೆ. ಅವಳೆಲ್ಲಿ ಐಡೆಂಟಿಫೈ ಮಾಡೋದೇನು ಬಿಟ್ಟರೆ ಬೇಕಾದ್ರೆ ಅಷ್ಟೊತ್ತಲ್ಲೇ ಹೋಗ್ಬಿಟ್ಟು ಗೇಟ್ನು ಕುಟ್ಟಿದ್ಲು ಒಂದು ಸರಿ, Open the door ಅಂತ ಅಂದ್ಕೊಂಡು.
My phone.
ಸ್ಕೂಲಲ್ಲಿ ಇವಾಗಲೇ ಹೋಗಬೇಕು ಅಂತ ಅಂದ್ಬಿಟ್ಟು ನೈಟಲ್ಲೇ ಇವಾಗಲೇ ಹೋಗ್ಬಿಡಿ ಒಳಗಡೆಗೆ ಅಂತಂತಾಳೆ. ಆಮೇಲೆ ಮ್ಯಾಮೆಲ್ಲ ಮಲಗಿದ್ದಾರೆ, ನೀನು ಮಲ್ಕೋ ಬೆಳಗ್ಗೆ ಬರೋವಂತೆ ಅಂತ ಹೇಳ್ಬಿಟ್ಟು ಅವಳನ್ನ ಇದು ಮಾಡಿಸೋದು, ಇಲ್ಲ ಅಂತಂದರೆ ಅಲ್ಲೇ ಚಂಡಿ
ಏನಮ್ಮ ಇದು?
My phone.
ಹಿಡಿದು ಬಿಡ್ತಾಳೆ.
ಸ್ಕೂಲಾ? ಯಾರ ಸ್ಕೂಲು?
ನಿನ್ ಸ್ಕೂಲಾ? ಬಾಯ್.
ಸೊ ಇದಾಗಿತ್ತು ಗೈಸ್ ಇವತ್ತಿನ ಒಂದು ವ್ಲಾಗ್ ಅಂತ ಹೇಳ್ಬೋದು, ಪಾಪು ಸ್ಕೂಲಲ್ಲಿ ರೆಡ್ ಡೇ ಸೆಲೆಬ್ರೇಷನ್. ಸೊ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಾಡಿ. ಬಾಯ್, ಟೇಕ್ ಕೇರ್. ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ. ಸೊ ಡೈಲಿ ಒಂದೊಂದು ವ್ಲಾಗ್ ಅಪ್ಲೋಡ್ ಮಾಡ್ತಾನೆ ಇದ್ದೀನಿ. Bye, take care.